ನುಗ್ಗೆಕಾಯಿ ಮಾತ್ರವಲ್ಲದೆ ನುಗ್ಗೆ ಸೊಪ್ಪು ಕೂಡ ಅಪಾರ ಆರೋಗ್ಯ ಪ್ರಯೋಜನಗಳನ್ನ ಹೊಂದಿದೆ. ಕಣ್ಣಿನ ದೃಷ್ಟಿ ಚುರುಕು ಮಾಡುವ ನುಗ್ಗೆ ಎಲೆ ರಕ್ತಹೀನತೆಗೆ ರಾಮಬಾಣ. ಕೇವಲ 100 ಗ್ರಾಂ ನುಗ್ಗೆ ಸೊಪ್ಪಿನಲ್ಲಿ ಎಷ್ಟೆಲ್ಲ ಪೌಷ್ಟಿಕ ಸತ್ವಗಳಿವೆ ಅಂತ ಕೇಳಿದ್ರೆ ನಿಮಗೆ ಅಚ್ಚರಿಯಾಗೋದು ಗ್ಯಾರಂಟಿ. ಈ ಕುರಿತ ಸ್ಟೋರಿ ಇಲ್ಲಿದೆ.
ನೀವು ನುಗ್ಗೆಕಾಯಿ ಸಾಂಬಾರ್ಗೆ ಮಾರು ಹೋಗುವಂತಹ ಜನ ಆಗಿರಬಹುದು. ಆದರೆ ನುಗ್ಗೆ ಸೊಪ್ಪಿನಲ್ಲಿ ನೀವು ಅಚ್ಚರಿ ಪಡುವಷ್ಟು ಆರೋಗ್ಯಕರ ಅಂಶಗಳು ಅಡಗಿವೆ. ಹಲವು ಸಮಸ್ಯೆಗಳಿಗೆ ಈ ನುಗ್ಗೆ ಸೊಪ್ಪಿನಲ್ಲಿ ಪರಿಹಾರದ ಮಾರ್ಗವಿದೆ. ನುಗ್ಗೆ ಮರದ ಎಲೆ, ಕಾಯಿ, ಹೂವು, ಮೊಗ್ಗುಗಳೆಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ಆರೋಗ್ಯಕ್ಕೆ ಪೂರಕವಾಗಿವೆ. ಅದರಲ್ಲೂ ನುಗ್ಗೆ ಎಲೆಗಳ ಸೇವನೆಯಿಂದ ಹಲವಾರು ತೊಂದರೆಗಳಿಗೆ ಔಷಧಿಯ ಪರಿಣಾಮವನ್ನೇ ಪಡೆಯಬಹುದು. ಇದರಲ್ಲಿರುವ ವಿಶೇಷ ರೀತಿಯ ಔಷಧೀಯ ಗುಣಗಳಿಂದ ನುಗ್ಗೆ ಸೊಪ್ಪನ್ನ ಮಾಂತ್ರಿಕ ಸೊಪ್ಪು ಎಂದು ಕೆಲವರು ನಂಬಿದ್ದಾರೆ. ಅಡುಗೆಗೆ ಮಾತ್ರವಲ್ಲದೆ ನುಗ್ಗೆ ಮರದ ಎಲೆಗಳನ್ನ ನಮ್ಮ ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ಆಯುರ್ವೇದ ಔಷಧಿಗಳಿಗೆ ಸಂಬಂಧಿಸಿದಂತೆ ಉಪಯೋಗಿಸಲಾಗ್ತಾ ಇತ್ತು. ಅಜೀರ್ಣತೆ ಅಥವಾ ಹೊಟ್ಟೆಯಲ್ಲಿ ನೋವು ಇರುವ ವ್ಯಕ್ತಿಗಳಿಗೆ ನುಗ್ಗೆಕಾಯಿಯ ಸೇವನೆ ಉತ್ತಮ ಪರಿಹಾರ ಒದಗಿಸುತ್ತೆ. ಇದರ ಸೇವನೆಯಿಂದ ತ್ವಚೆ ಅತ್ಯಂತ ಉತ್ತಮ ಆರೋಗ್ಯ ಪಡೆಯುತ್ತೆ ಹಾಗೂ ಜೀರ್ಣಕ್ರಿಯೆಯು ಸುಲಭಗೊಳ್ಳುತ್ತೆ ಎಂಬ ಉಲ್ಲೇಖವಿದೆ. ಹಾಗಾದ್ರೆ ನಾವಿಂದು ಯಾವೆಲ್ಲ ಔಷಧಿಯಲ್ಲಿ ಈ ನುಗ್ಗೆ ಸೊಪ್ಪು ಬಳಸ್ತಾರೆ, ಇದರ ಪ್ರಯೋಜನವಾದರೂ ಏನು, ಹೇಗೆ ನಾವು ಬಳಸಬೇಕು ಎಂಬಿತ್ಯಾದಿ ಕುತೂಹಲಕಾರಿ ಮಾಹಿತಿ ತಿಳಿಯೋಣ. ಸರ್ವ ರೋಗಕ್ಕೂ ನಮ್ಮ ದೇಹದಲ್ಲಿರುವ ರೋಗ ನಿರೋಧಕ ಶಕ್ತಿ ತಡೆಯೊಡ್ಡುತ್ತೆ. ಹೀಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲು ದೇಹಕ್ಕೆ ಅಗತ್ಯವಾಗಿ ಬೇಕಾಗಿರುವ ವಿಟಮಿನ್ ಸಿ ಈ ನುಗ್ಗೆ ಸೊಪ್ಪಿನಲ್ಲಿದೆ. ಹೀಗಾಗಿ ಬೆಳಗ್ಗೆ ಎದ್ದ ಕೂಡಲೇ ನೀವು ನುಗ್ಗೆ ಸೊಪ್ಪನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಜ್ಯೂಸ್ ಮಾಡಿ ಕುಡಿಬೇಕು. ರಕ್ತಹೀನತೆಗೆ ರಾಮಬಾಣ. ನುಗ್ಗೆ ಸೊಪ್ಪಿನಲ್ಲಿ ಅತ್ಯಂತ ಹೆಚ್ಚು ಕಬ್ಬಿಣಾಂಶ ಇದ್ದು ಇದು ರಕ್ತಹೀನತೆಗೆ ಬಹುಮುಖ್ಯ ಮನೆಮದ್ದಾಗಿದೆ. ನುಗ್ಗೆ ಸೊಪ್ಪಿನ ಜ್ಯೂಸ್ಗೆ ಸ್ವಲ್ಪ ಬೆಲ್ಲ ಸೇರಿಸಿ ಕುಡಿಯೋದು ನಿಮ್ಮಲ್ಲಿ ರಕ್ತಹೀನತೆ ನಿವಾರಣೆ ಮಾಡಲಿದೆ. ಇದರ ಜೊತೆ ಮೂಳೆಗಳ ಬೆಳವಣಿಗೆಗೆ ಇದು ಸಹಕಾರಿ. ಇದರಲ್ಲಿ ಕ್ಯಾಲ್ಸಿಯಂ ಅತ್ಯಧಿಕವಾಗಿದ್ದು ಮೂಳೆಗಳ ಆರೋಗ್ಯಕ್ಕೂ ಅತ್ಯಂತ ಒಳ್ಳೆಯದು.
ಭರಪೂರ ವಿಟಮಿನ್ ಎ. ನುಗ್ಗೆ ಸೊಪ್ಪಿನಲ್ಲಿ ನೀವು ಊಹಿಸದಷ್ಟು ವಿಟಮಿನ್ ಎ ಅಂಶವಿದೆ. ನೀವು 100 ಗ್ರಾಂ ಹಸಿ ಕ್ಯಾರೆಟ್ ಸೇವಿಸುವಷ್ಟು ವಿಟಮಿನ್ ಎ ನುಗ್ಗೆ ಸೊಪ್ಪಿನಲ್ಲಿ ಸಿಗುತ್ತೆ. ಜೊತೆಗೆ ಬೀಟಾ ಕೆರೋಟಿನ್ ಸಹ ಇದರಲ್ಲಿ ಸಿಗಲಿದೆ. ನುಗ್ಗೆ ಸೊಪ್ಪು ನಿತ್ಯ ಸೇವಿಸಿದ್ರೆ ನಿಮ್ಮ ಕಣ್ಣಿನ ದೃಷ್ಟಿ ಸಹ ಚುರುಕಾಗುತ್ತೆ. 100 ಗ್ರಾಂ ನುಗ್ಗೆ ಸೊಪ್ಪು ಎಲ್ಲದಕ್ಕೂ ಮದ್ದು. ಇನ್ನು ಬರೀ 100 ಗ್ರಾಂ ನುಗ್ಗೆ ಸೊಪ್ಪಿನಲ್ಲಿ ನಿಮ್ಮ ದೈನಂದಿನ ಜೀವನಕ್ಕೆ ಅಗತ್ಯವಾದ ಎಲ್ಲಾ ಅಂಶಗಳು ಸಿಗುತ್ತವೆ. ಅದರಲ್ಲೂ 100 ಗ್ರಾಂ ಸೊಪ್ಪಿನಲ್ಲಿ 90 ಕ್ಯಾಲೋರಿಯಷ್ಟು energy, 7 gram protein, vitamin C 220 milligram ಸಿಗಲಿದೆ. ಅಂದರೆ ಒಂದು ಕಿತ್ತಳೆ ಹಣ್ಣಿನಲ್ಲಿ ನಿಮಗೆ ಬರೀ 70 ಮಿಲಿಗ್ರಾಂ ವಿಟಮಿನ್ ಸಿ ಸಿಗಲಿದೆ. ಆದರೆ 100 ಗ್ರಾಂ ಸೊಪ್ಪಿನಲ್ಲಿ ಅದಕ್ಕಿಂತ ಹೆಚ್ಚು ಸಿಗುತ್ತೆ. ಜೊತೆಗೆ ಈ 100 ಗ್ರಾಂನಲ್ಲಿ 215 ಮಿಲಿಗ್ರಾಂ ಪೊಟ್ಯಾಷಿಯಂ ಸಿಗಲಿದೆ. ಹಾಗಾಗಿ ನಿಮ್ಮ ಬಿಪಿ ಕಂಟ್ರೋಲ್ ಮಾಡಲು ನಿಮಗೆ ನುಗ್ಗೆ ಸೊಪ್ಪು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಇದರಲ್ಲಿ ಕಡಿಮೆ ಕ್ಯಾಲೋರಿ ಹೊಂದಿರುವ ಕಾರಣ ಇದರಿಂದ ನಿಮ್ಮ ತೂಕ ಇಳಿಸಲು ಸಹ ಸಹಕಾರಿಯಾಗಿದೆ. Desk bureau, Zee Kannada News.